ನಾವು ಇವತ್ತೇನು ಕಳೆದ ಬಾರಿ ನಮ್ಮ ಕೋಗಿಲೆ ಸಿದ್ಧಾರ್ಥ ಮೇಲೆ ಹಲ್ಲೆ ಆದಾಗ, ಜಾತಿ ನಿಂದನೆ ಆದಾಗ ದೂರನ್ನ ಕೊಟ್ಟು ದೂರು ದಾಖಲೆ ಮಾಡಿದ್ವಿ. ದೂರು ದಾಖಲೆ ಆದ್ಮೇಲೆ ಸುಮಾರು ಒಂದು 4 ದಿವಸ ಅಬ್ಸ್ಟ್ಯಾಂಡಿಂಗ್ ಆಯ್ತಾ. ಒಂದು ಹೇಳ್ತೀನಿ ಕೇಳಿ, ಇವತ್ತು ಎಷ್ಟೋ ಜನ IAS IPS ಅಧಿಕಾರಿಗಳು ನಮ್ಮನ್ನ ಏನೂ ಮಾಡಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ರು. ಆದ್ರೆ ಒಂದ್ ಮಾತು ಹೇಳ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಬರೆದಿದ್ದ ಸಂವಿಧಾನ ಇದ್ದಾಗ IAS ಅಲ್ಲಿ IPS ಆಗಲಿ ಯಾವ ಕಾರಣಕ್ಕೂ ನೀವು ಕಾನೂನಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಅದರಿಂದ ನಿಮ್ಮ ಮೇಲೆ FIR ನ ಮಾಡಿದ್ವಿ ಒಂದು. ಮತ್ತೇನು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿ ಕೊಡ್ತಾ ಇದೀವಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ. ನಮ್ಮ ಮನವಿ ಇಷ್ಟೇ, ಇವತ್ತು ಕನ್ನಡ ಸಾಂಸ್ಕೃತಿಕ ಇಲಾಖೆಯಲ್ಲಿ ದಲಿತರನ್ನ ಹಲ್ಲೆ ಮಾಡಿದಂತ ದಲಿತ ದ್ರೋಹಿ, ದಲಿತರಿಗೆ ಏಕವಚನದಲ್ಲಿ ಮಾತಾಡಿ ಮೌಸಲ್ ಹೊಡೆದು ಒಬ್ಬ ಅಂತಾರಾಷ್ಟ್ರೀಯ ಕಲಾವಿದ ಇವತ್ತು ಅಮೆರಿಕ ಜಪಾನ್ಗಳಲ್ಲಿ ಹಾಡು ಹೇಳ್ಕೊಂಡು ಒಳ್ಳೊಳ್ಳೆ ಪ್ರಶಸ್ತಿ ಮಾಡಂತ ನಮ್ಮ ಸಿದ್ದರಾಜು ಮತ್ತೆ ನಾಗೇಶ್ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಇವತ್ತು ಕನ್ನಡ ಸಂಸ್ಕೃತಿ ಇಲಾಖೆ ನಿಲ್ಲಿಸಿ ನಾಚಿಕೆ ಆಗ್ಬೇಕು. ಇದಕ್ಕೆ ನೇರಾಗಿ ಸರ್ಕಾರ ಹೊಣೆ. ನಾನು ಇಷ್ಟೇ ಮೊನ್ನೆ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತೀನಿ, ಕೂಡಲೇ ಅವ್ರನ್ನ ಕೆಲಸ ಅಮಾನತು ಮಾಡಬೇಕು. ಒಂದು ವೇಳೆ ಅಮಾನತು ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧನ ಮುತ್ತಿಗೆ ಹಾಕ್ತೀವಿ. ಸೊ ಹಾಗಾಗಿ ಇವತ್ತು ಎಲ್ಲ ನಾವು ದಲಿತ ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷರುಗಳು, ಕನ್ನಡಪರ ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷರು, ಮಹಿಳಾ ಅಧ್ಯಕ್ಷರು ಇವತ್ತು ನಾವು ಒಂದು ಸಾಂಕೇತಿಕ ಹೋರಾಟ ಮಾಡಿದ್ವಿ. ಸೊ ಹಾಗಾಗಿ ಈಗ ಮಾನ್ಯ ಮುಖ್ಯಮಂತ್ರಿ ಮನೆ ಕಡೆ ವಿಧಾನಸೌಧ ಹೋಗ್ತಾ ಇದೀವಿ. ಕೂಡಲೇ ಏನು ಗಾಯತ್ರಿ ದೇವಿನ ಅಮಾನತ್ ಮಾಡಬೇಕು ಮತ್ತು ಜಂಟಿ ಡೈರೆಕ್ಟರ್ ಅಶೋಕ್ ಚಲವಾದಿ ಇವತ್ತು SC SP TSP ದುಡ್ಡು ಸರ್ಕಾರ ಕನ್ನಡ ಸಂಸ್ಥೆ ಇಲಾಖೆ ಕೊಟ್ಟಿದ್ರು ಕೂಡ ಅದನ್ನ ಬಳಕೆ ಮಾಡದೆ ದುಡ್ಡನ್ನ ಮಡಿಕೊಂಡು ಕಮಿಷನ್ ಕಾಸಿಗೆ ಬಾಯಿ ಬಿಟ್ಕೊಂಡಿದ್ದಲ್ಲ ಅಶೋಕ ಚಲವಾದಿ, ಅವನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತೀನಿ.
ಕನ್ನಡದ ಜನಪದ ಕಲಾವಿದರಾಗಿರ್ತಕ್ಕಂಥ ಜೋಗಿಲ ಸಿದ್ದರಾಜು, ಕುಮಾರ್ ಮತ್ತು ನಾಗೇಶ್ ಇವರ ಮೇಲೆ ದೈಹಿಕ ಹಲ್ಲೆ ಮಾಡಿ ಮಾನಸಿಕವಾಗಿ ಅವರನ್ನ ಗುರಿ ಮಾಡಿ ಇವತ್ತು ಅಸ್ಪೃಶ್ಯತೆ ಆಚರಣೆ ಮಾಡಿ ದೌರ್ಜನ್ಯ ಮಾಡಿರುವಂತ ಪ್ರಕರಣ ಅವ್ರ ಮೇಲೆ ದೂರು ದಾಖಲಾಗಿದೆ. ಕೋರ್ಟ್ ಹೋಗಿ ತಡೆಯಾಜ್ಞೆ ತಂದಿದ್ದಾರೆ. ಈ ತಡೆಯಾಜ್ಞೆಯನ್ನ ಕೂಡಲೇ ಪಬ್ಲಿಕ್ ಪ್ರಾಸಿಕ್ಯೂಟರ್ ತೆರವುಗೊಳಿಸಬೇಕು. ಗಾಯತ್ರಿ ಮತ್ತು ಅವರ ತಂಡವನ್ನ ಬಂಧಿಸಬೇಕು. ಸೇವೆಯಿಂದ ಈ ಕೂಡಲೇ ವಜಾಗೊಳಿಸಬೇಕು. ಇದು ಕಾನೂನು ವ್ಯಾಪ್ತಿಯಲ್ಲಿ, ಕಾಯ್ದೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕ್ರಮ. ಅದಕ್ಕೆ ಅವಕಾಶ ಕೊಡದೆ ಮುಖ್ಯಮಂತ್ರಿಗಳು ಅವರನ್ನ ಬೆಂಬಲಿಸಿದ್ರೆ ನಾವು ಮುಖ್ಯಮಂತ್ರಿಗಳ ವಿರುದ್ಧನೇ ಹೋರಾಟ ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಈ ಮೂಲಕ ನಾನು ಕೊಡ್ತಾ ಇದ್ದೀನಿ. ಇವತ್ತು
ಸ್ನೇಹಿತರು, ನಮ್ಮ ಒಡನಾಟಿಗಳು ಪಿ. ಮೂರ್ತಿ ಅಣ್ಣವರು ಈ ಕಾರ್ಯಕ್ರಮನ ಯೋಜನೆ ಮಾಡಿದ್ದಾರೆ. ಹಾಗೆ ಎಲ್ಲ ದಲಿತ ಸಂಘಟನೆ ಒಕ್ಕೂಟದಿಂದ ಈ ಕಾರ್ಯಕ್ರಮ ಎಲ್ಲ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲ ಬೆಳಿಗ್ಗೆಯಿಂದ ಶಾಂತಿ ರೀತಿಯಿಂದ ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಉದ್ದೇಶ ನಮ್ಮ ಹಿರಿಯಣ್ಣ ಹನ್ಸಮಣ್ಣವರು ಸಾಕಷ್ಟು ನಾವು 30 ವರ್ಷದಿಂದ ಅಣ್ಣವ್ರ ಜೊತೆಯಲ್ಲಿರುವಂಥವ್ರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸುಮಾರು ಹೊತ್ತಿಂದ ಶಾಂತಿ ರೀತಿಯಿಂದ ಎಷ್ಟು ಕಾರ್ಯಕ್ರಮ ಇದ್ರೂ ಕೂಡ ಕಲಾವಿದ್ರಿಗೆ ಅನ್ಯಾಯ ಆಗಿದೆ, ನಾವೆಲ್ಲ ಸೇರ್ಕೊಂಡು ಇರಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಇದೆ. ಕಲೆ ಅನ್ನೋದು ಒಂದು ಜೀವಂತ ಕಲೆ, ಅದು ಸಾಮಾನ್ಯ ಅಲ್ಲ. ಅದಕ್ಕೆ ಯಾವುದೇ ಆದಂಥ ಮಹಾತ್ಮ ಇರೋಕ್ಕಿಲ್ಲ. ಯಾರೋ ಮಾತಾಡ್ಬೋದು, ಅದು ನಾವು ನಿಜ ರೂಪದಲ್ಲಿ ನೋಡುವಂಥದ್ದು. ಅದಕ್ಕೆ ಯಾರು ಗೌರವ ಕೊಡೋಕ್ಕಿಲ್ವೋ ಅವನು ನಿಜವಾಗ್ಲೂ ಮನ್ಸತ್ವ ಇಲ್ಲದೆ ಇದ್ದವನು. ಆ ಮನ್ಸತ್ವ ಇರೋರಾದ್ರೆ ಆ ಕಲೆಗೆ ಗೌರವ ಕೊಡ್ತಾರೆ. ಜೀವಂತ ಕಲೆ ಕನ್ನಡ ಭವನ ಈ ನಾಡಿನ ಇತಿಹಾಸನ ಎತ್ತಿಡಿಲಿಕ್ಕೆ ಕನ್ನಡ ಭವನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಮೈಗೂಡಿಸ್ಲಿಕ್ಕೆ ಕಲಾವಿದರಿಗೆ ಕರೆದು ಈ ರಾಜ್ಯದ ಕಲೆನ ಮುಂದುವರ್ಸ್ಲಿಕ್ಕೋಸ್ಕರ ಕನ್ನಡ ಭವನ ಇರೋದು. ಅಲ್ಲಿ ಕನ್ನಡ ಭವನ ಅದಿಲ್ಲ, ಅಲ್ಲಿ ಬರೇ ಎಲ್ಲ ಬ್ರೋಕರ್ಗಳಿಗೆ ಅನುಕೂಲ ಅಲ್ಲ ಅಷ್ಟೇ. ಯಾರೋ ಪ್ರಾಮಾಣಿಕರು ಹೋದ್ರೆ ಅಲ್ಲಿ ಗೌರವನೇ ಸಿಗಕ್ಕಿಲ್ಲ. ಸರ್ಕಾರ ಯಾರನ್ನ ಸಾಮಾನ್ಯ ಈ ರಾಜ್ಯದ ಗೌರವನ ಇತಿಹಾಸನ ತಿಳ್ಕೊಂಡಿರೋರ್ನ ಅಲ್ಲಿ ಕುಂಡ್ರಿಸ್ಬೇಕು ಕನ್ನಡ ಭವನಲ್ಲಿ. ಎಲ್ಲೋ ಜಾಸ್ತಿ ಓದಿರೋರ್ನ ತಾಂಡೋಗ್ ಕುಂಡ್ರಿಸಿದ್ರೆ ಇದೇ ತರ ದರ್ಬ, ನಾಡಿನ ಇತಿಹಾಸನೇ ಗೊತ್ತಿರಕ್ಕಿಲ್ಲ, ಅವ್ರನ್ನ ತಾಂಡೋಗ್ ಕುಂಡ್ರಿಸ್ತೀರ. ನಿಮ್ಗೆ ನಿಜವಾಗ್ಲೂ ಒಳ್ಳೆ ಮನ್ಸು ಒಳ್ಳೆ ಗೌರವ ಇದ್ರೆ ಅವಳನ್ನ ಇಲ್ಲಿಂದ ವಜಾಗೊಳಿಸಿ ಯಾರನ್ನ ಈ ರಾಜ್ಯದ ಪರವಾಗಿ ಧ್ವನಿ ಎತ್ತೋರು, ಈ ರಾಜ್ಯದ ಪರವಾಗಿ ಕಲಾವಿದ್ರ ಪರವಾಗಿ ಹೋರಾಟಗಾರರ ಪರವಾಗಿ ಯಾರಾದ್ರೂ ಇದಾರೆ ಅಂದ್ರೆ ಅಂಥವ್ರನ್ನ ಚೇರ್ನಲ್ಲಿ ಕುಂಡ್ರಿಸಿ ಅಂತ ನಾನು ಹೇಳ್ತಾ.